ನಮಸ್ಕಾರ, ಮೆಗಾ ಸುದ್ದಿ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಪತ್ ವಂಡಾರು. ಇದು ದುಬಾರಿ ದುನಿಯಾ. ಇಲ್ಲಿ ಎಲ್ಲದರ ಬೆಲೆ ಏರಿಕೆ ಆಗ್ತಾ ಇದೆ. ಮೆಟ್ರೋ ಪ್ರಯಾಣ ದರ ಏರಿಕೆ ಆಯಿತು, ಬಸ್ ಪ್ರಯಾಣ ದರ ಏರಿಕೆ ಆಯಿತು, ನೀರಿನ ಬಿಲ್ ಏರಿಕೆ ಆಯಿತು, ಕರೆಂಟ್ ಬಿಲ್ ಏರಿಕೆ ಆಯಿತು. ಹೀಗೆ ಒಂದರ ನಂತರ ಒಂದರ ಅಂತೆ ಬೆಲೆ ಏರಿಕೆಯನ್ನು ಜನರು ನೋಡ್ತಾನೆ ಬರ್ತಾ ಇದ್ದಾರೆ. ಈಗ ಏರಿಕೆ ಆಗಿರೋದು ಆಟೋ ಪ್ರಯಾಣ ದರ. ಆಟೋ ಪ್ರಯಾಣಿಕರಲ್ಲೂ ಖಂಡಿತವಾಗ್ಲೂ ಇದ್ದೇ ಇದೆ. ಆಟೋ ಪ್ರಯಾಣ ದರ 3 ರೂಪಾಯಿ ಮಾತ್ರ ಏರಿಕೆ ಆಗಿರೋದು. ಪ್ರತಿ ಕಿಲೋಮೀಟರ್ಗೆ 3 ರೂಪಾಯಿ ಏರಿಕೆ ಮಾಡಲಾಗಿದೆ. ಕನಿಷ್ಠ 30 ರೂಪಾಯಿ ಇದ್ದಿದ್ದು ಇನ್ನು ಮುಂದೆ 36 ರೂಪಾಯಿ ಅಂತ ಹೇಳಿದ್ರೆ ಒಂದು ಮಿನಿಮಮ್ ಚಾರ್ಜ್ ಅಂತ ಇರುತ್ತಲ್ಲ, ಅದು 36 ರೂಪಾಯಿ. ಬಳಿಕ ಪ್ರತಿ ಕಿಲೋಮೀಟರ್ಗೆ 3 ರೂಪಾಯಿಯನ್ನ ಹೆಚ್ಚಳ ಮಾಡಲಾಗುತ್ತೆ. ಪ್ರತಿ ಕಿಲೋಮೀಟರ್ಗೆ 15 ರೂಪಾಯಿ ಇದ್ದಿದ್ದು ಈಗ 18 ರೂಪಾಯಿ ಆಗಿದೆ. ಆಗಸ್ಟ್ 1ರಿಂದಲೇ ಪರಿಷ್ಕೃತ ದರ ಅಂತ ಹೇಳಿದ್ರೆ ಹೊಸ ದರ ಅನ್ವಯ ಆಗುತ್ತೆ. ಮೂವರಷ್ಟೇ ಪ್ರಯಾಣಿಸಬಹುದು ಅಂತೇಳಿ ಆದೇಶವನ್ನು ಮಾಡಲಾಗಿದೆ. ಅಂತ ಹೇಳಿದ್ರೆ ಆಟೋ ಕೆಪಾಸಿಟಿ 3 ಜನ, 3 ಜನ ಅಷ್ಟೇ ಪ್ರಯಾಣವನ್ನ ಮಾಡಬೇಕು. ಹಾಗೆಯೇ ರಾತ್ರಿ 10ರಿಂದ ಬೆಳಗ್ಗೆ 5 ಗಂಟೆವರೆಗೆ ಏನು ಇಲ್ಲಿ ಅಲ್ಲೂ ಕೂಡ ಒಂದಷ್ಟು ಏರಿಕೆಯನ್ನ ಕಾಣಬಹುದು. ಮೊದಲ 5 ನಿಮಿಷ ಕಾಯುವಿಕೆ ಉಚಿತವಾಗಿರುತ್ತೆ, ವೇಟಿಂಗ್ ಚಾರ್ಜ್ ಅಂತ ಬಂದಾಗ. ಬಳಿಕ ಪ್ರತಿ 15 ನಿಮಿಷಕ್ಕೆ 10 ರೂಪಾಯಿಯನ್ನ ಏರಿಕೆ ಮಾಡಲಾಗಿದೆ. 20 ಕೆಜಿಗಿಂತ ಹೆಚ್ಚಿನ ಲಗೇಜ್ ಇದ್ರೆ 10 ರೂಪಾಯಿ, ಹಾಗೆಯೇ 50 ಕೆಜಿವರೆಗೆ ಲಗೇಜ್ ಸಾಗಿಸೋಕೆ ಅವಕಾಶವನ್ನ ಕೊಡಲಾಗಿದೆ. ಕಾಲೇಜಿಗೆ ಹೋಗ್ಬೇಕು ಅಂತ ಹೇಳಿದ್ರೆ, ಮನೆಯಿಂದ ಮೆಟ್ರೋ ಸ್ಟೇಷನ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ ಇದೇ ಆಟೋವನ್ನು ನಂಬಿಕೊಂಡು ಪ್ರಯಾಣವನ್ನ ಮಾಡ್ತಾರೆ. ಸದ್ಯ ಆಟೋ ಪ್ರಯಾಣ ದರ ಏರಿಕೆ ಆಗಿರೋದು. ಈ ಸಂಬಂಧ ಆಟೋ ಸಂಘಟನೆಯವರು ಏನ್ ಹೇಳ್ತಾರೆ, ಅವರ ಅಭಿಪ್ರಾಯಗಳೇನು, ಅವರ ಎಕ್ಸ್ಪೆಕ್ಟೇಷನ್ ಏನಿತ್ತು, ಅವರ ನಿರೀಕ್ಷೆ ಏನಿತ್ತು, ಅದು ಹುಸಿಯಾಗಿದೆಯಾ? ಈಗಾಗಲೇ ಆಟೋ ಚಾಲಕರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳು ಸಾಲು ಸಾಲು. ಬೈಕ್ ಟ್ಯಾಕ್ಸಿ ವಿರುದ್ಧ ಹೋರಾಟವನ್ನ ಮಾಡಿದ್ರು, ಶಕ್ತಿ ಯೋಜನೆಯಿಂದ ನಮ್ಗೆ ಹೊಡೆತ ಬಿತ್ತು. ಆಟೋ ಪ್ರಯಾಣ ದರ ಏರಿಕೆ ಆಗಿದೆ, ಹಾಗಾದ್ರೆ ಎಷ್ಟರ ಮಟ್ಟಿಗೆ ಏರಿಕೆ ಆಗಿದೆ, ವೇಟಿಂಗ್ ಚಾರ್ಜ್ ಎಷ್ಟಿರುತ್ತೆ, ಕಿಲೋಮೀಟರ್ಗೆ ಎಷ್ಟರ ಮಟ್ಟಿಗೆ ಏರಿಕೆ ಆಗಿದೆ, ಎಲ್ಲ ವಿಚಾರಗಳ ಕುರಿತು ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ನಮ್ಮ ಸ್ಟುಡಿಯೋದಲ್ಲಿ ಅತಿಥಿಗಳು ಕೂಡ ಜಾಯ್ನ್ ಆಗಿದ್ದಾರೆ. ಮೊದಲನೇದಾಗಿ ಎನ್ ನಾಗೇಶ್ ಅವರು, ಅಧ್ಯಕ್ಷರು, KR ಪುರ ಆಟೋ ಚಾಲಕರ ಸಂಘ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೇನೇ ನಮ್ಮ ಜೊತೆಯಲ್ಲಿ ಆಟೋ ಚಾಲಕರಾಗಿರುವಂಥ ಹೇಮಂತ್ ಅವರು ಕೂಡ, ಹೇಮಂತ್ ರಾಜ್ ಅವರು ಕೂಡ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೇನೆ ಆಟೋ ಚಾಲಕರಾಗಿರುವಂಥ ನರಸಿಂಹ ಅವರು ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೇನೆ ಬೆಂಗಳೂರು ಸಾರಥಿ ಸೇನೆ ರಾಜ್ಯಾಧ್ಯಕ್ಷರಾಗಿರುವಂಥ ರಾಮೇಗೌಡ ಬಿ ಅವರು ನಮ್ಮ ಈ ಕಾರ್ಯಕ್ರಮದಲ್ಲಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಾಗೇಶ್ ಅವರೇ, ಮೆಟ್ರೋ ಪ್ರಯಾಣ ದರ ಏರಿಕೆ ಮಾಡುವಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಸ್ಟೇಷನ್ಗಳಿಂದ ಇನ್ನೊಂದು ನಿಲ್ದಾಣಕ್ಕೆ 100% ಏರಿಕೆ ಮಾಡಿದ್ರು, 100% ಏರಿಕೆ ಮಾಡಿದ್ರು. ಬಸ್ನ ಪ್ರಯಾಣ ದರ ಏರಿಕೆ ಮಾಡುವಂಥ ಸಂದರ್ಭದಲ್ಲಿ 30% ಏರಿಕೆ ಮಾಡಿದ್ರು. ಆದರೆ ಆಟೋ ಚಾಲಕರನ್ನ ಯಾಕೆ ಈ ರೀತಿಯಾಗಿ ನೋಡ್ತಾ ಇದೆ ಸರ್ಕಾರ? ಸಾಕಾಗತ್ತೆ ಸರ್ 3 ರೂಪಾಯಿ? ಅವ್ರಿಗೊಂದು ನ್ಯಾಯ, ನಿಮ್ಗೊಂದು ನ್ಯಾಯನ ಹಾಗಾದ್ರೆ?
ಸರ್, ಖಂಡಿತ ಇದು ಜನಸಾಮಾನ್ಯರಿಗೆ ಏನು ಒಂದು ಹೊರೆ ಬೀಳ್ತಾ ಇದೆ.
ಹ್ಮ್ ಓಕೆ.
ಹಾಗೆ ನಮ್ಮ ಆಟೋ ಚಾಲಕರಿಗೂ ಕೂಡ ಇದು ದೊಡ್ಡ ಹೊರೆ.
ಹ್ಮ್
ಈ ಏನು 3 ರೂಪಾಯಿ ನಮಗೆ ಕೊಟ್ಟಿದ್ದಾರೆ, ಇದು ಯಾವುದೇ ಕಾರಣಕ್ಕೂ ಇದು ನಮ್ಮ ಚಾಲಕರು ಒಪ್ಪುವಂಥದ್ದಲ್ಲ.
ಹ್ಮ್ ಹ್ಮ್
ಆದರೆ ಸರ್ಕಾರ ಏನು ನಿಗದಿಪಡಿಸ್ಬಿಟ್ಟಿದೆ, ಈಗಾಗಲೇ ಕೆಲವೊಂದು ಸಂಘಟನೆಗಳನ್ನು ಕರೆದು ಮಾತಾಡಿಸಿದ್ದಾರೆ. ಮತ್ತು ಏನು ಮೀಟ್ರ್ ಪರಿಷ್ಕರಣೆ ಮಾಡಬೇಕಾದ್ರೆ ನಮ್ಮನ್ನು ಕೂಡ ಕರೆದಿದ್ರು. ಆಗ ನಾವು ಅಪೋಸ್ ಮಾಡಿದ್ವಿ, ಇಲ್ಲ ನಮಗೆ ಈಗ ಮೀಟ್ರ್ ಪರಿಷ್ಕರಣೆ ಬೇಡ ಅಂತೇಳಿ ಹೇಳಿದ್ವಿ.
ಹ್ಮ್ ಹ್ಮ್ ಹ್ಮ್
ಆದರೆ ನಾವು ಬೈಕ್ ಟ್ಯಾಕ್ಸಿ ನಿಂತ ಮೇಲೆ ಇದು ಮಾಡಬೇಕು ಅಂತೇಳಿ ಎಲ್ಲ ಸಂಘಟನೆಗಳವರು ಹೇಳಿದ್ವಿ. ಈಗ ಮಾಡಿದ್ದಾರೆ, ಆದರೆ ನಮಗೆ ಇದು ಸಾಕಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನೂ ಸರ್ಕಾರದ ಮುಂದೆ ಇನ್ನೂ ಮುಂದಕ್ಕೆ ನಾವು ಹೋಗಿ ಮಾತಾಡಬೇಕಾಗಿದೆ.
ಹ್ಮ್ ಎಸ್ ಎಸ್.
ಈಗ ಅಗತ್ಯ ವಸ್ತುಗಳು ನಮಗೆ ದಿನನಿತ್ಯ ಏರಿಸ್ತಾ ಇದೆ.
ಹ್ಮ್
ಪಾರ್ಟ್ಸ್ ಅಂಗಡಿ ಇರ್ಬೋದು, ಎಲ್ಲ ದಿನನಿತ್ಯ ನಮಗೆ ಏರಿಕೆ ಆಗ್ತಾಯಿದೆ.
ಹ್ಮ್ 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 ಹ್ಮ್
ಈಗ ನಮ್ಮ ಆಟೋ ವೇರ್ ಪಾರ್ಟ್ಸ್ ಇರ್ಬೋದು, ಒಂದು ಯಾವುದೇ ಒಂದು ಗ್ಯಾರೇಜ್ಗೆ ಹೋದರೆ ಒಂದೇ ಒಂದು ಏನು ಕ್ಲಚ್ ವೈರ್ ಹಾಕ್ಬೇಕಂದ್ರೂ 100ರಿಂದ 150 ರೂಪಾಯಿ ಕೇಳ್ತಾನೆ.
ಹ್ಮ್ ಓಕೆ. ಹೌದು. ಹ್ಮ್ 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 ಹ್ಮ್
ಹಾಗಾಗಿ ನಮಗೂ ಹೊರೆ ಬೀಳ್ತಾ ಇದೆ.
ಹ್ಮ್
ಸರ್ಕಾರ ಮತ್ತೊಮ್ಮೆ ಪರಿಷ್ಕರಣೆ ಮಾಡಬೇಕು ಅನ್ನೋದು ನಮ್ಮ ಒಂದು ಸಂಘಟನೆಗಳ ಉದ್ದೇಶ ಆಗಿದೆ.
ಹ್ಮ್ ಎಸ್ ನಾಗೇಶ್ ಅವರೇ ಹೇಳ್ತಾ ಇದ್ರು, ಸಿಕ್ಕಾಪಟ್ಟೆ ಸಮಸ್ಯೆಗಳನ್ನ ಆಟೋ ಚಾಲಕರು ಎದುರಿಸ್ತಾ ಇದ್ದಾರೆ, ಅವರ ಸಮಸ್ಯೆಯನ್ನ ಸರ್ಕಾರ ಕೇಳುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ನಾಗೇಶ್ ಅವರೇ ಹೇಳ್ತಾ ಇದ್ರು ನರಸಿಂಹ ಅವರು, 700 ರೂಪಾಯಿ 600 ರೂಪಾಯಿಂದ 700 ರೂಪಾಯಿ ದಿನನಿತ್ಯ ಸಂಪಾದನೆ ಮಾಡೋದು, ಅದಕ್ಕೋಸ್ಕರ 18 ಗಂಟೆಗಳ ಕಾಲ ದಿನನಿತ್ಯ ಕೆಲಸ ಮಾಡಬೇಕು. ನಿಜಕ್ಕೂ ಆಟೋ ಚಾಲಕರ ಕಥೆಯನ್ನ ಕೇಳೋರು ಯಾರೂ ಇಲ್ವ ಹಾಗಾದ್ರೆ?
ಸರ್ಕಾರ ಮುಂದೆ ಬರಬೇಕು ಸರ್.
ಹ್ಮ್
ಸರ್ಕಾರ ಮುಂದೆ ಬಂದು ಏನು ನಮ್ಮ ಸಮಸ್ಯೆಗಳನ್ನು ಆಲಿಸಬೇಕಾಗಿರುವಂಥದ್ದು ಈಗಿನ ಸರ್ಕಾರಗಳು ಮಾಡಬೇಕಾಗಿದೆ.
ಹ್ಮ್ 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 ಹ್ಮ್
ಆದರೆ ಈಗಿನ ಸರ್ಕಾರ ಬಂದು ಒಂದಿಷ್ಟಾದ್ರೂ ನಮಗೆ ಒಳ್ಳೇದು ಮಾಡಿದೆ ಅನ್ನೋದು ನಮಗೆ ಖುಷಿ ತರುವಂಥ ವಿಷಯ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈಗೇನು ಜನಸಾಮಾನ್ಯರಿಗೆ ಮತ್ತು ನಮ್ಮ ಪ್ರಯಾಣಿಕರಿಗೆ ಹೊರೆ ಆಗದಿರೋ ಥರ ಒಂದು ಏನು ದರ ಪರಿಷ್ಕರಣೆ ಮಾಡಿದ್ದಾರೆ, ಇದನ್ನು ನಾವು ಒಪ್ಪಲೇಬೇಕಾಗುತ್ತೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಮುಂದಿನ ದಿನಗಳಲ್ಲಿ ಸರ್ಕಾರದ ಮುಂದೆ ಹೋಗಿ ಎಲ್ಲ ನಮ್ಮ ಸಂಘಟನೆಗಳು ಎಲ್ಲರೂ ಒಂದಾಗಿದ್ದರೆ ಏನು ಈಗ 36 ಮಾಡಿದಾರಲ್ವ, 40 50 ಕೇಳ್ಬೋದು ನಾವು.
ಹ್ಮ್ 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 ಹ್ಮ್
ನಮ್ಮ ಎಲ್ಲ ಸಂಘಟನೆಗಳು ಸೇರಿ 50 ಕೇಳ್ಬೋದು.
ಹ್ಮ್ ಹ್ಮ್
ನಮ್ಮ ಸಂಘಟನೆಗಳ ಕೆಲವೊಂದು ಏನು ವಿಭಾಗ ಆಗಿರೋದ್ರಿಂದ ಈ ರೀತಿ ಪರಿಷ್ಕರಣೆ ದರ ಆಗಿದೆ ಅನ್ನೋದು ನನ್ನ ವಾದ.
ಓಕೆ. ಹ್ಮ್ ಎಸ್ ಗಮನಿಸ್ತಾ ಇರ್ಬೋದು ವೀಕ್ಷಕರೇ, ಒಂದಷ್ಟು ಆಟೋ ಚಾಲಕರ ಸಂಕಷ್ಟಗಳು ಸಿಕ್ಕಾಪಟ್ಟೆ ಇವೆ. ಹಾಗೇನೆ ಇಷ್ಟೊತ್ತು ನಮ್ಮ ಜೊತೆ ಜಾಯ್ನ್ ಆಗಿ ಸಾಕಷ್ಟು ಮಾಹಿತಿಯನ್ನ ಕೊಟ್ಟ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು, ಚರ್ಚೆಯಲ್ಲಿ ಭಾಗಿಯಾಗಿ ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ದಕ್ಕಾಗಿ. ಹಾಗೇನೆ ಮುಂದಿನ ಹಂತದಲ್ಲಿ ನಿಮ್ಮ ಹೋರಾಟವನ್ನ ಸರ್ಕಾರ ಪರಿಗಣಿಸಲಿ ಅಂತ ಹೇಳ್ತಾ ಇರ್ತೀವಿ. ಒಂದ್ ಕಡೆಯಲ್ಲಿ ಆಟೋ ಚಾಲಕರ ಸಂಕಷ್ಟಗಳ ಬಗ್ಗೆ ನಾವು ನಿಮಗೆ ಮಾಹಿತಿಯನ್ನ ಕೊಡ್ತಾ ಇದ್ವಿ. ಅವರು ಎದುರಿಸ್ತಾ ಇರುವಂತ ಕಷ್ಟಗಳ ಬಗ್ಗೆಯೂ ಕೂಡ ಸರ್ಕಾರ ಸರಿಯಾಗಿ ಸ್ಪಂದಿಸಿ ಸೂಕ್ತವಾದಂಥ ಮಾನದಂಡಗಳ ಮೂಲಕ ದರ ಏರಿಕೆಯನ್ನ ಮಾಡಬೇಕು ಅಂತ ಹೇಳ್ತಾ ಈ ಚರ್ಚಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದೀವಿ. ನೋಡ್ತಾ ಇರಿ ಜೀ ಕನ್ನಡ ನ್ಯೂಸ್.